Hi friends, welcome to Sri Life Circle. Hindu ಧರ್ಮದಲ್ಲಿ ಹೆಣ್ಮಕ್ಳು ಹಣೆಗೆ ಬೊಟ್ಟು ಇಡುವುದು ಅತ್ಯಂತ ಪ್ರಮುಖವಾದ ಸಂಪ್ರದಾಯ. ಹೆಣ್ಮಕ್ಳು ಹಣೆಗೆ ಬೊಟ್ಟಿಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ ಅನ್ನೋ ನಂಬಿಕೆನೂ ಇದೆ. ಇದೇ ಬೊಟ್ಟು ಅಥವಾ ಕುಂಕುಮ ಇಡೋ ವಿಧಾನ ನಿಮ್ಮ ವ್ಯಕ್ತಿತ್ವ ಏನು ಅಂತ ತೋರಿಸುತ್ತೆ. ಹಣೆ ಮಧ್ಯೆ, ಉಬ್ಬಿನ ಕೆಳಗೆ, ಉಬ್ಬಿನ ನೇರ ಇಡೋದ್ರಿಂದ ಹೆಣ್ಮಕ್ಳ ವ್ಯಕ್ತಿತ್ವ ಏನು ಅಂತ ತಿಳಿಯಲಾಗುತ್ತಂತೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ. ಹೆಣ್ಮಕ್ಳು ಹಣೆಗೆ ಬೊಟ್ಟಿಡೋದ್ರಿಂದ ಯಾವುದೇ ರೀತಿ ದೃಷ್ಟಿ ಬೀಳಲ್ಲ ಅಂತ ಹೇಳಲಾಗುತ್ತೆ. ಬೊಟ್ಟಿನ ಸೈಜ್ ಸಹ ಮೊದಲೆಲ್ಲ ದೊಡ್ಡದಾಗಿರ್ತಿತ್ತು, ಆದರೆ ಈಗ ಫ್ಯಾಷನ್ಗೆ ತಕ್ಕಂತೆ ಚಿಕ್ಕ ಚಿಕ್ಕದಾಗಿ ವೆರೈಟಿ ಡಿಸೈನ್ ಸ್ಟಿಕ್ಕರ್ಸ್ ಇಟ್ಕೊಳ್ತೇವೆ. ಆದರೆ ನಾವಿಡೋ ಬೊಟ್ಟು ಎಲ್ಲಿ ಇಡ್ತೀವಿ ಅನ್ನೋದ್ರ ಮೇಲೆ ಪರ್ಸ್ನಾಲಿಟಿ ಡಿಫೈನ್ ಮಾಡಲಾಗುತ್ತಂತೆ. ಹೆಣ್ಮಕ್ಳು ಉಬ್ಬಿನ ಕೆಳಗಡೆ ಬೊಟ್ಟಿಟ್ಟರೆ ಆ ಹೆಣ್ಮಗಳಿಗೆ ಕೋಪ ಹೆಚ್ಚಂತೆ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಬೇಗನೆ ಸಿಟ್ಟಾಗ್ತಾಳಂತೆ. ಗಂಡ ಬೇರೆ ಹೆಂಗಸರ ಜೊತೆ ಮಾತಾಡಿದ್ರೆ ಸಿಡಿಮಿಡಿಗೊಳ್ತಾರಂತೆ. ಹಾಗೆ ಗಂಡ ತನ್ನನ್ನು ಯಾವಾಗಲೂ ಪ್ರೀತಿಯಿಂದ ಮಾತಾಡಿಸ್ಬೇಕು ಅನ್ನೋ ಮನೋಭಾವದಲ್ಲೇ ಇರ್ತಾರಂತೆ. ಹಾಗೆ ಉಬ್ಬಿನ ಮಧ್ಯೆ ಬೊಟ್ಟಿಡುವ ಮಹಿಳೆಯರು ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರಂತೆ. ಕುಟುಂಬವನ್ನು ಯಾವಾಗಲೂ ಚೆನ್ನಾಗಿ ನೋಡ್ಕೊಳ್ತಾರಂತೆ. ಎಲ್ಲರ ಬಗ್ಗೆಯೂ ಕೇರ್ ತಗೊಳ್ಳೋದ್ರ ಜೊತೆಗೆ ಪತಿ ಬಗ್ಗೆ ಯಾವಾಗಲೂ ಕಾಳಜಿ ವಹಿಸ್ತಾಳಂತೆ. ಇನ್ನು ಹಣೆ ಮಧ್ಯೆ ಬೊಟ್ಟಿಡುವ ಹೆಂಗಸರು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಬೇಕು ಅಂತ ಬಯಸ್ತಾರಂತೆ. ಕೆರಿಯರ್ ಬಗ್ಗೆ ತುಂಬ ಸೀರಿಯಸ್ ಆಗಿರ್ತಾರೆ. ಹಾಗೆ ಸಮಾಜದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ತಮಗೆ ಇಷ್ಟ ಆಗೋ ರೀತಿಯೇ ಲೈಫ್ ಲೀಡ್ ಮಾಡ್ತಾರಂತೆ. ಹಾಗಾದರೆ ನೀವು ಹಣೆಯಲ್ಲಿ ಬೊಟ್ಟು ಎಲ್ಲಿಡ್ತೀರಾ? ನಿಜವಾಗ್ಲೂ ನಿಮ್ಮ ವ್ಯಕ್ತಿತ್ವ ಇದೇನಾ ಅಂತ ತಿಳಿದುಕೊಳ್ಳಿ.